Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳುಬಾಗಿಲು ತಾಲೂಕಿನ ಶಿನಿಗೇಹಳ್ಳಿ ಹಾಲು ಉತ್ಪಾದಕರ ಸಂಘಕ್ಕೆ ಶ್ರೀಮತಿ ಜಾನಕಮ್ಮ ತಿಪ್ಪೇಗೌಡರವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಉಪಾಧ್ಯಕ್ಷರಾಗಿ ವಿಜಯರೆಡ್ಡಿ, ಅದೇ ರೀತಿ ಡೈರೆಕ್ಟರ್ ಆಗಿ S V Ravichandra, M Srinivas Gowda, B Harinathagowda, Venkataramareddy, Dhobi Munivenkatappa, Bovi Padmanagappa, Subbamma ಮತ್ತಿತರರು ಆಯ್ಕೆಯಾದರು. ನೂತನವಾಗಿ ಶಿನಿಗೇಹಳ್ಳಿ ಹಾಲು ಉತ್ಪಾದಕರ ಸಂಘಕ್ಕೆ ಆಯ್ಕೆಯಾದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮುಳುಬಾಗಿಲು ನಗರದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಬ್ಲಾಕ್ congress ಅಧ್ಯಕ್ಷರಾದ ಎಂಸಿ ನೀಲಕಂಠೇಗೌಡರವರಿಗೆ ಸನ್ಮಾನವನ್ನ ಮಾಡಿ ಸಿಹಿ ತಿನ್ನಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನೀಲಕಂಠೇಗೌಡರು, ನಿಜವಾಗಿ ಸನ್ಮಾನವನ್ನು ನಿಮಗೆ ಮಾಡಬೇಕಾದುದು, ಏಕೆಂದರೆ ನೀವುಗಳು ಆಸೆ ಆಮಿಷಗಳಿಗೆ ಬಲಿಯಾಗದೆ ನೀವು ಅಧ್ಯಕ್ಷರನ್ನ ಆಯ್ಕೆ ಮಾಡಿಕೊಂಡಿದ್ದೀರಾ. ಅದೇ ರೀತಿ ನಿಮ್ಮ ಡೈರಿ ಒಂದು ಉತ್ತಮವಾದ ಯಶಸ್ಸು ಸಿಗಲಿ. ನಿಮಗೆ ಬೇಕಾದ ಸಹಾಯವನ್ನು ನಾವು ಮಾಡಲು ಸಿದ್ಧರಿದ್ದೇವೆ. ಲೋನ್ ಮುಖಾಂತರ ಹಸುಗಳನ್ನು ತೆಗೆದುಕೊಳ್ಳಲು ನನ್ನ ಸಂಪೂರ್ಣ ಬೆಂಬಲವನ್ನು ನೀಡುತ್ತೇನೆ. ಸಂಘವನ್ನು ಲಾಭಾಂಶದಿಂದ ನಡೆಸಲು ಶ್ರಮಿಸಿರಿ ಎಂದು ತಿಳಿಸಿದರು. ಆಯ್ಕೆಯಾದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ಗುಜ್ಜನಹಳ್ಳಿ ಮಂಜುನಾಥ್, ನಗವಾರ ನಂದಕುಮಾರ್, ಮೇಲಾಗಣಿ ಪದ್ಮನಾಭಗೌಡ, ಸೋಮಶೇಖರ್, ಎಕೆ ಕೃಷ್ಣಪ್ಪ, ಶ್ರೀನಿವಾಸ್ ರೆಡ್ಡಿ, ಪ್ರವೀಣ್ ಕುಮಾರ್, ಕಾರ್ಯದರ್ಶಿ ನವೀನ್ ಗೌಡ, ಜಿ ನಾಗರಾಜ್ ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಚಿನ್ನಪಲ್ಲಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಸುಮಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಅದರ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತರಿಂದ ಇಪ್ಪತ್ತೊಂಬತ್ತರವರೆಗೂ ಆಡಳಿತ ಮಂಡಳಿ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಅನಪೋಸ್ಡ್ ಆಗಿ ಶ್ರೀಮತಿ ಜಾನಕಮ್ಮ ವೈಫ್ ಆಫ್ ತಿಪ್ಪಣ್ಣ ರವರು ಆಯ್ಕೆಯಾಗಿರ್ತಾರೆ. ಈ ಆಯ್ಕೆಗೆ ಬಹುಶಃ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಿರ್ದೇಶಕರು ಮುಖ್ಯವಾಗಿ ಕಾರಣ. ಈ ಡೈರೆಕ್ಟರ್ಗಳಲ್ಲಿ ಕೆಲವ್ರಿಗೆ ಆಸೆ ಆಕಾಂಕ್ಷೆಗಳು ಪ್ರಲೋಭಗಳೆಲ್ಲ ನಡೆದಿದ್ದರೂ ಕೂಡ ಯಾವುದೇ ಆಸೆಗೆ ಒಳಪಡದೆ ಪ್ರಾಮಾಣಿಕವಾಗಿ ಚುನಾವಣೆ ನಡೆಸ್ಕೊಂಡು ಬಂದಿರ್ತಾರೆ. ನಾನು ಒಬ್ಬ congress ಪಕ್ಷದ ಅಧ್ಯಕ್ಷನಾಗಿ ಈ ಡೈರೆಕ್ಟರ್ಗಳು ನಿರ್ದೇಶಕರು ಏನಿದ್ದಾರೋ ಇವರೆಲ್ಲರಿಗೂ ಕೂಡ ಅಭಿನಂದಿಸ್ತೀನಿ.
ಅದ್ರ ಜೊತೆಗೆ ನನ್ನ ಕಿವಿ ಮಾತು ಏನು ಅಂತಂದರೆ, ಹಾಲು ಹಾಕುವಂಥವ್ರು, ಡೈರಿಗೆ ಹಾಕುವಂಥವ್ರು ಪ್ರಾಮಾಣಿಕತೆಯಿಂದ ಹಾಲು ಹಾಕಬೇಕಾಗಿದೆ. ಯಾಕಂದರೆ ಭಾಳಷ್ಟು ಕಡೆ ಕ್ವಾಲಿಟಿ ಹಾಲು ಬರ್ತಾ ಇಲ್ಲ. ಕ್ವಾಲಿಟಿ ಹಾಲು ಇಲ್ಲದೇ ಇದ್ದರೆ ಡೈರಿ ಲಾಭಕ್ಕೆ ಬರಲ್ಲ, ಡೈರಿ ಲಾಸ್ ಬರುತ್ತೆ. ನೆಕ್ಸ್ಟು ಬಿಲ್ ಕೊಡೋಕ್ಕೆ ಕೂಡ ಸಾಧ್ಯ ಆಗದೆ ಆಗೋಗುತ್ತೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಗ್ರಾಮಸ್ಥರಿಗೂ ನಿರ್ದೇಶಕರಿಗೂ ನನ್ನ ಕಿವಿ ಮಾತು ಏನಂತಂದರೆ, ಉತ್ತಮ ದರ್ಜೆಯ ಹಾಲನ್ನು ಸ್ವೀಕರಿಸಿ ಡೈರಿಗೆ, ಆವಾಗ ಲಾಭದತ್ತ ನಿಮ್ಮ ಡೈರಿ ಹೋಗುತ್ತೆ. ಅದ್ರ ಜೊತೆಗೆ ಡಿ ಸಿ ಬ್ಯಾಂಕಿಂದ ನಿಮಗೆ ಹಸುಗಳೇನಾದರೂ ಬೇಕಾಗಿದ್ದರೆ, ಬಹುಶಃ ನಾನು ಮೊದಲು ಇದಕ್ಕೆ ಮೊದಲು ಅಂಜನಾಪುರ ಡೈರಿ ಇದೆ, ಅಂಜನಾಪುರ ಡೈರಿಗೆ ಎರಡು ಸಲ ಕೊಟ್ಟಿದ್ದೀನಿ. ನಾನೇ ಬಂದಲ್ಲಿ ಹಸುಗಳಿಗೆಲ್ಲ ಕೊಟ್ಬಿಟ್ಟು ಹಸುಗಳಿಗೆ ಆ ರೈತರಿಗೆ ಹಗ್ಗ ಹಿಡಿದು ಕೊಟ್ಟು ಬಂದಿದ್ದೀನಿ. ಹಂಗಾಗಿ ನೀವು ಡಿ ಸಿ ಬ್ಯಾಂಕಲ್ಲಿ ಮುಂದಿನ ದಿನಗಳಲ್ಲಿ ಮಾಡಿದ್ರು ಕೂಡ ನಿಮ್ಮ ಡಿ ಸಿ ಬ್ಯಾಂಕ್ ವತಿಯಿಂದ ನಿಮಗೆ ಸಾಲ ಸೌಲಭ್ಯಗಳು ಕೊಡಿಸುವಂಥ ಒಂದು ಇದನ್ನು ಕೂಡ ಮಾಡ್ತೀನಿ ಅಂತ ಹೇಳ್ತೀನಿ. ಏನು ಸಾಲ ಸೌಲಭ್ಯ ಕೊಟ್ಟರೂ ಕೂಡ ಒಂದು ಡೈರಿ ಅಭಿವೃದ್ಧಿ ಆಗಬೇಕಾದ್ರೆ ಉತ್ತಮ ಗುಣಮಟ್ಟದ ಹಾಲನ್ನು ಹಾಕಬೇಕು. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ ಗುಣಮಟ್ಟದ ಹಾಲು ಯಾವಾಗ ಕೊಡ್ತೀರೋ ಆವಾಗ ಡೈರಿ ಚೆನ್ನಾಗಿ ನಡೆಯುತ್ತೆ. ಏನು ನೀವು ನಿರ್ದೇಶಕರಿದ್ರೆ ನಿಮ್ಮೆಲ್ರಿಗೂ ಕೂಡ ಒಳ್ಳೆಯ ಹೆಸರಿರುತ್ತೆ, ಇಲ್ಲಾಂದರೆ ನಿಮ್ಗೆ ಒಳ್ಳೆಯ ಹೆಸರಿರಲ್ಲ. ಆದ್ದರಿಂದ ನಾನು ಈ ಸಂದರ್ಭದಲ್ಲಿ ದಿವಂಗತ ಎಂ ಇ ಕೃಷ್ಣಪ್ಪನವರನ್ನು ಅನ್ಕೊಳ್ತೀನಿ. ಏನಂತಂದರೆ, KOLAR ಜಿಲ್ಲೆ ಅವಾಗವಾಗ ಬರಗಾಲಗಳು ತುತ್ತಾಗ್ತಾನೆ ಇರುತ್ತೆ. ಈ ಬರಗಾಲದ ತುತ್ತಾದಾಗೆಲ್ಲ ಈ ನಮ್ಮ ತೆಲುಗಲ್ಲಿ ಒಂದು ಮಾತಿದೆ, ಕಟ್ಟು ಮಚ್ಚ ವೆಂಕಟರಮಣ ಸ್ವಾಮಿ ಕಲಿಸ್ಕೊಡ್ತಾರಂತೆ. ಹಂಗೆ ನಮ್ಮ KOLAR ಜಿಲ್ಲೆಗೆ ಬರಗಾಲ ಬಂದಾಗ ಎಂ ಇ ಕೃಷ್ಣಪ್ಪನವ್ರನ್ನ ಅನ್ಕೊಳ್ಳೋದು ಕೂಡ ವಾಡಿಕೆ. ಡೆನ್ಮಾರ್ಕಿಂದ ಅವರು ಹಸುಗಳು ತಂದು ಪ್ರತಿ ಹಳ್ಳಿಯಲ್ಲೂ ಪ್ರತಿ ಮನೆಗೂ ಕೂಡ ಒಂದು ಹಸು ಇಟ್ಬಿಟ್ಟು ಆ ಹಾಲಲ್ಲಿ ಜೀವನ ಮಾಡುವಂಥ ಒಂದು ಕಾರ್ಯಕ್ರಮ ರೂಪಿಸಿದ್ರಲ್ಲ, ಅದಕ್ಕೆ ಆ ಪೂಜ್ಯ ಎಂ ಇ ಕೃಷ್ಣಪ್ಪನವ್ರನ್ನ ಸ್ಮರಿಸುತ್ತಾ, ರೈತರಿಗೆ ಈಗಿರ್ತಕ್ಕಂಥ ಕಷ್ಟ ಏನಿದೆಯೋ ಮಳೆ ಬೆಳೆ ಇಲ್ಲದೆ ಅದು ಮಳೆ ಮಳೆ ಬಂದು ಉತ್ತಮವಾದಂಥ ಬೆಳೆಗಳಾಗಿ ರೈತರು ಸುಖಶಾಂತಿಯಿಂದ ಇರಬೇಕು. ಆ ಸುಖ ರೈತರು ಸುಖಶಾಂತಿ ಯಾರು ಯಾರು ಸುಖಶಾಂತಿ ಇದ್ದಾಗ ಮಾತ್ರ ದೇಶ ಅಭಿವೃದ್ಧಿ ಆಗೋಕ್ಕೆ ಆಗತ್ತೆ ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಿಮ್ಮ ಡೈರಿ ಚೆನ್ನಾಗಿ ನಡೀಲಿ. ನಿಮ್ಮ ಡೈರಿ ಚೆನ್ನಾಗಿ ನಡೆಯೋದಕ್ಕೆ ನಮ್ಮೆಲ್ಲರ ಸಹಕಾರ ಸಂಪೂರ್ಣವಾದ ಸಹಕಾರ ಇರುತ್ತೆ ಅಂತೇಳಿ ಎರಡು ಮಾತು.
Moodalakirana YouTube ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.